ನಮ್ಮ ಸಿದ್ದಣ್ಣೆಲ್ಲ ತಗೋದ ಈಟದಾದ್ರೆ ಬಂದಿಲ್ಲಲ್ಲ ಕುಡುಕ್ ಸಿದ್ದ. ಇವಳು ಬರಲಿಲ್ಲ ಈರಮ್ಮನವ, ಇವತ್ತು ಕೂಲಿ ಯಾಕೆ ಬೇರೆ ಇಲ್ಲ ಅಂದಾರ. ಎಲ್ಲೋದ್ರು ಎಲ್ಲ? ಇದ್ಯಾಕೆ ಭಾಗ್ಯ ಈ ಥರ ಮಕ ಸಪ್ಪಕ್ ಮಾಡ್ಕೊಂಡು ಗಂಟೆ ಹಾಕೊಂಡು ಕುಂತಿ? ಏನಾಯ್ತು? ಎದಕ್ಕೆ ಏನಾಯ್ತು ನಿನ್ಗೆ?
ಓ ಭಾಗ್ಯ, ಆ ಏರಿ ಇಲ್ಲೇ ಇದ್ದೀರೇನ? ನಾನು ನಿಮ್ಮನ್ನ ಹುಡಿಕೊಂಬಂದೆ ನೋಡ, ಎಲ್ಲೋದ್ರ ಬಿಟ್ರು ಅನ್ಕೊಂಡು ಹುಡಿಕೊಂಬಂದೆ, ಇಲ್ಲೇ ಇದ್ದೀರೇನ?
ಓ ಲಕ್ಷ್ಮಕ್ಕ, ಏನು ನಮ್ಮ ಕುಡಿಕ ಬಂದ್ಬಿಟ್ಟಿದೆ? ಏನು ವಿಚಾರ, ಏನೈತಿ? ಏನಾರು ಶುಭ ಸುದ್ದಿ ಏನು ಹೇಳವ? ಅವ್ವ ತಾಯಿ, ನೀನು ಪಟ ಪಟ್ನ ಹೇಳ್ಬಿಡವ, ನಕ್ಕಂತ ಇದೆ ಇವತ್ತೆಲ್ಲ.
ಏ ಹೌದು ಕಣೆ ಭಾಗ್ಯ, ಏನಿಲ್ಲ ಒಂಚೂರು ಸಾವ್ಕಾರಪ್ಪ ಸುದುಂಗ ಆ, ಸೀಮಂತ ಮಾಡ್ಬೇಕು ಅನ್ನಕತೈತಿ. ಹಂಗ ಶಾಂತಿ ಅಮ್ಮಂಗ ಮಾಡ್ಬಿಡಮ್ಮ ಇಬ್ರಿಗೂ ಒಟ್ಟಿಗೆ. ಆಕಿಗೂ ಐದು ತುಂಬ ಆರಕ್ಕೆ ಬೀಳ್ತಲ್ಲ, ಆ ಶಾಂತಿ ಅಮ್ಮಂಗುವ ಈಕಿಗುವ ಆ ಏಳು ಎಂಟು ತುಂಬ ಒಂಬತ್ತಕ್ಕೆನ ಬೀಳ್ತಂತ ಸುದುಂಗುವ, ಅದಕ್ಕೆ ಒಟ್ಟಿಗೆ ಮಾಡ್ಬಿಡಮ್ಮ ಅನ್ನಕತೈತಿ ಕಣ.
ಹೌದೇ, ಎರಡು ಖರ್ಚು ಒಂದ್ರಾಗ ಆಗ್ತೈತಿ ಅಂತ ಸೀಮಂತ ಮಾಡ್ಬಿಡುದಲ್ವೇ? ಹ್ಞೂ, ಒಳ್ಳೆ ಕೆಲಸ, ಸುಮ್ಮನೆ ಮಾಡ್ಬಿಡು. ಹ್ಞೂ, ಸಾವುಕಾರ ಪಂಗುವ ಆಸೆ ತನ್ನ ಸೊಸೆದು ಸೀಮಂತ ಮಾಡ್ಬೇಕಂತೇಳಿ ಮಾಡ್ಲಿ ತಕ, ಅದ್ರಾಗ ಏನೈತಿ? ಅಲ್ಲ ಕಣೆ ಭಾಗ್ಯ, ನೀನು ಆಕೆ ಜೊತೆ ಮಾತಾಡ್ಕೊಂಡು ನಿಂತಿದ್ದಿ, ಕೂಲಿ ಇದ್ರೆ ಹೇಳು ಅಂತಂದಲ್ಲ, ಕೂಲಿ ಯಾಕಾರು ಹೇಳ್ಬೇಕು ತಾನೆ? ಇವತ್ತು ಸೋಮವಾರ ಐತಿ, ಎಲ್ಲಾರು ಕೂಲಿ ಮಾಡ್ಕೊಂಡಿದ್ರೆ ಇವತ್ತು ಸಂತೆ ಕಾಯ್ತಿದ್ದಿಲ್ಲ ಏನೋ ಸಂಜೆಕ್ಕ? ನಮ್ಗೆ ಕೂಲಿ ಇಲ್ವಲ್ಲಪ್ಪ ಅಂತ ಕುಂತೀವಿ. ಇವತ್ತು ಯಾಕೋ ಯಾರು ಕೂಲಿ ಕೇಳಿಲ್ಲ. ಹಾಂ, ಇವತ್ತೇನೋ ಬೇಡ ಅಂತಂದಾರ. ನಾನೇ ಕೂಲಿ ಇಲ್ದಂಗೆ ಕುಂತೀನಿ, ಬೇರೆ ಯಾರ ಆಳ್ಗಳು ಹೋಗಿದಾರಂತೆ, ಅದಕ್ಕೆ ನಿನ್ಗೊಂಥರ ಕೂಲಿ ಕರಿಬೇಕಂತೆ. ಹಾಂ, ಮಕ ನೋಡಿ ಸಿಂಡ್ರಸ್ಕೊಂಡ್ರದ, ಮಕ್ಕಳ ಮೇಲೆ ಉಯ್ದ್ರದೇನಿಲ್ಲ, ಕಪಾಲ ಕಿತ್ತ ಬರ್ಬೇಕು ಹಂಗ ಉಯ್ಯೋದು. ನನ್ನ ಹತ್ರ ಎಲ್ಲ ಇದೆಲ್ಲ ಇಟ್ಕೊಳಕ್ ಹೋಗ್ಬೇಡ, ಮಕ ಸಿಂಡ್ರಸೋದು ನಾಟಕ ಮಾಡೋದಿಂತವೆಲ್ಲ. ಅಲ್ಲ ಕಣೆ ಅಕ್ಕ, ನನ್ನ ಮಗ ತೊಳ್ಕೊಂತಾನೆ ಅಷ್ಟು ಬೇರೆ ಓಡ್ಕೊಂಬಿಟ್ಟಲ್ಲ, ಅಷ್ಟು ಅವಸರ ಆಗಿತ್ತೇನ? ಹ್ಞೂ, ನನ್ನ ಕೂಗಿದ್ರೆ ಬರಕಿಲ್ಲ ನಾನು ನಿನ್ನ ತಂಗಿ, ನಾನು ಇರು ನೀ ಜಲ್ಜಿ ನನ್ನ ಕೂಗ್ದಂಗೆ ಬರ್ತೀಯಲ್ಲ ಯಕ್ಕ. ಓಹೋ, ಹೈಟೆಕ್ ಫಿಗರ್, ಮಕ ತೊಳ್ಕೊ ಬಂದ್ಬಿಟ್ಟವಳು ನೋಡು. ಹಾಂ, ನಿಮ್ಮ ಅಕ್ಕಂದ್ರ ಕಾಲ್ ಬಾಗಿಲ್ಲ, ಕರ್ಗಿ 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 ಕರಿ ಮಾರಿ ಅಂತ ಸುಮ್ಮನಂತಾರೆ ಏನ ನೀನು? ಮಕ ತೊಳಿಯಕ್ಕೆ ಹೋಗಿದ್ಲಂತ ಮಕನ. ಯಾವ ಸೋಪ್ ಹಾಕ್ತೀಯೋ? ನಾನು ನಾನು ಲಕ್ಸು ಲಕ್ಸು, ಹ್ಞೂ ಲಕ್ಸ್ ಹಾಕ್ಬಿಟ್ಟು ಕತ್ರಿನ ಕೈಪ್ ಹಂಗಾಗ್ಬಿಡ್ತೀನಿ. ಏನ ಕತ್ರಿನ ಕೈಪು? ನಿನ್ನ ಮಕ ನೋಡ್ಕೊಂಡು ಏನ ಕತ್ರಿನ ಕೈಪ್ ಕಾಲ್ ದುಡ್ಗು ಸಮಿಲ್ಲ ಕಣ. ಹಾಂ, ಆಕಿ ಏಟ್ ಚೆನ್ನಾಗವಳೆ, ಅವಳದವ್ರು ಇನ್ನೂ ನೋಲ್ಸ್ಕೊಂತಿಯಲ್ಲ ಅಲ್ಬೀರಿ ಕರಿಮಾರಿ. ಏ ಎದಕ್ಕ ಬಸುಡಿ ಬರಕ್ ಹೋಗಿದೆ ನಿನ್ನ? ಆರಾಮಿ ಬಾ ಅಂದವ್ರನ್ನ ಎಲ್ಲಾರು ಹೋಗಂಗಿಲ್ಲ, ಹಿಂದ ಚಕ್ನ ಓಡ್ಬತ್ತಿಯಲ್ಲ, ಎದಕ್ ಬರಕ್ ಹೋಗಿದೆ? ಏ ಮನೆ ಹಾಳು ಮುಂಡೆ, ಎದಕ್ ಬಂದಿ ಏಮಿ? ನಿನ್ಗೆ ಬಡ್ದಿಕ್ಕು ಕಂಟ ಸಮಾಧಾನ ಇಲ್ಲೇನೋ? ಹಾಂ, ಕಪ್ ಕಪ್ಪಲ್ಕ ಏರ್ ಇಕ್ಕುದ್ರ ಬುದ್ಧಿ ಕಲಿತಿಲ್ಲ ನೋಡಿ ನೀನು. ನೀನು ಎದಕ್ ನನ್ನ ಹಿಂದೆ ಬಂದಿ? ಎದಕ್ಕಮ್ಮಿ ಬಂದಿ? ಅಕ್ಕ ತಾನೇ ದೇವರು. ಅಕ್ಕ ನೀನು ನನ್ನ ಅಕ್ಕ, ಅಕ್ಕ ನನ್ನ ತಿದ್ದಿ ಬುದ್ಧಿ ಎಲ್ಲ ಕಲ್ಸೋಳು ನೀನು, ಅದಕ್ಕೆ ನೀನು ಹಿಂದನೇ ಇರ್ತೀನಿ. ನಾನು ನಿನ್ನ ತಂಗಿ ಕಣಕ್ಕ, ನಿನ್ನ ತಂಗಿ ನಾನು. ಅಲ್ಲ ಕಣೆ ಜ- ಜಯಮ್ಮ, ಜಲ್ಜಮ್ಮ, ಅದೇನೋ ಇವರು ಯಾರು ಸಿಂಚನವ್ರ ಅಪ್ಪ ಅಮ್ಮ ಮನೆ ಬಾಗ್ಲ ಕುಂತಿದ್ರಲ್ಲ, ಹೋದ್ರೆ ಬೆಳಕರಿತಲ್ಲ, ಇನ್ನೂ ಹೋಗಿಲ್ವೇ? ಮನೆ ಬಾಗ್ಲಾಗೆ ಕುಂತವ್ರ, ನನ್ನ ಮಗ ಇನ್ನೂ ಬಂದಿಲ್ಲ. ಹ್ಞೂ, ನೆನೇನೋ ಎಲ್ಲ ಊಟ ಇತ್ತಂತೆ, ಬೆಂಗಳೂರು ಕಡೆಗೆ ಹೋಗ್ಬಿಟ್ಟಿದ್ದ, ಹೇಳ್ದಂಗೆ ಕೇಳ್ದಂಗೆ ಹಂಗ ಹೋಗ. ಹಾಂ, ಇವತ್ತು ಬರ್ತಾನಂತ, ಬೆಂಗಳೂರಿಂದ ಬರ್ತೀನಿ ಅಂದವನ. ಸಂಜೆ ಮ್ಯಾಗ ಬಂದ್ರೆ ಬರ್ತಾನ, ಸಂಜೆವರೆಗೂ ಹೊರಗೆ ಕುಂದ್ರಸಿನಿ. ಹಾಂ, ನಾವಿತ್ತ ಬಂದ್ಮ್ಯಾಗ ಊಟ ಪಾಟ ಕೊಟ್ಟಿರ್ತಾಳೆ, ಅವರಪ್ಪ ಅವ್ನು ಕೊಡ್ದಂಗಿರ್ತಾಳೆ ಏನೋ ಈಕೆ. ಹಾಂ, ಸುಪ್ನಾತ್ ಕಿತ್ತಿ ಅವರಪ್ಪ ಅವನ್ಗ ಒಳಗೆ ಸೇರ್ಸ್ಕೊಂಡವಳು, ಏನು ಊಟ ಕೊಡ್ದಂಗಿರ್ತಾಳೆ. ಹಾಂ, ಇವತ್ತಾಗಲೇ ಒಗ್ಗರಣೆ ಬೆಳ್ ಬೆಳಗ್ಗೆನೆ ಮಾಡ್ತಿದ್ಲವು, ಕೊಟ್ಟಿರ್ತಾಳ ಹಂಗಾರ.
ಅಲ್ಲ ಕಣೆ ಜಯ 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 ಮತ್ಕ ಅವ್ರನ್ನ ಒಳ ಹೊರಕ್ ಒಳಗಡೆ ಕೂರ್ಸ್ಕೋದ್ರ ಬದ್ಲು ಹೊರಕ್ ಕುಣ್ಸಿ ಏನ ಬೀಗ್ರು ತಾನೇ ಒಳಗ ಕುಡ್ಸ್ಕೋಬೇಕಿತ್ತು.
ಹ್ಞೂ, ನಂದಲ್ಲಿ ಇಡ್ಲಿ ಅಂತ ಬತ್ತಲ್ಲ, ಮುಚ್ಕೊಂಡು ಕುತ್ಕೊಳ್ಳೆ. ಓಹೋ, ಅಂತವ್ರೆಲ್ಲ ಅಟ್ಟಿ ಒಳಗೆ ಸೇರ್ಸ್ಕೊಂಡ್ಬಿಟ್ಟು ನಮ್ಮ ಮನೆ ಹಾಳು ಮಾಡ್ಬಿಡ್ಬೇಕು ಅಂತ ತೀರ್ಮಾನ ತಗೊಬಿಟ್ಟಿಯ. ಅವ್ರು ಯಾವುದೇ ಕಾರಣಕ್ಕೂ ಮಟ್ಟಿ ಒಳಗೆ ಬರೋಕ್ ಕೂಡ್ದು, ಬರಕ್ಕೆ ನಾವು ಬಿಡೋದೇ ಇಲ್ಲ. ಹಾಂ, ನಾ ಇದೇ ಗಂಟೆ ಅದು ಹೆಂಗೆ ಬಂದ್ಬಿಡ್ತಾಳೆ ಮಟ್ಟಿ ಒಳಗೆ ನೋಡ್ತೀನಿ. ಅವ್ರಿಬ್ರನ್ನ ಅವ್ವ ಮಕ್ಕಳನ್ನ ಅಳಿಯನ್ನ ಮೂರು ಜನ ಒಳಗೆ ಹೊರಗೆ ಕಳಿಸ್ತೀನಿ ಅಂತ ಕೆಪಾಸಿಟಿ ಐತಿ ನನ್ನ ಹತ್ರ. ಹ್ಞೂ, ಅಷ್ಟು ದಮ್ಮ ಐತಿ ನನ್ನ ಹತ್ರ.
哎，这这这，进进中，张张中，哎，个张东。
ಅಯ್ಯಯ್ಯೋ, ಇದ್ಯಾಕೆ ಕರಿಮಾರಿ ಇಳಿಯ ಕೆಳಕ ಕತ್ಕಿ ತಗೊಂಡ್ಬಿಟ್ಟದ ಕತ್ತತ್ರ ಯಾಕೆ ಹಿಡ್ಕೊಂಡತ್ತಿ ಮ್ಯಾಕ? ಏ ಮೀಟರ್ ಕೊಡ್ತಾಳ ಇಳಿಯ ಕೆಳಕ. ಏ ಯಾವಲ್ಲ ನೀನು ಚುಚ್ಚ ಪುಚ ಪುಚು ಅನ್ಕ ಬತ್ತಿ, ಯಾವಲ್ಲ ನೀನು? ಏ ಹುಚ್ಚವಲ್ಲ, ಏ ಹುಚ್ಚ ಮಾಡದೆ ಯಾರ ನೀನು? ಯಕ್ಕ ಆತ ನೋಡಿದ್ರ ಭಯ ಆಗ್ತೈತೆ ಕಡೆ ಯಕ್ಕೋ, ನೋಡಕ್ ಹೆಂಗವನೆ ನೋಡೆ ಯವ್ವೋ, ದೇವ್ ದೇವ್ದ ಇದ್ದಂಗ ಅವನೇ ಕಡೆ ಯವ್ವೋ ಭಗವಂತ. ಇವ್ರು ಯಾರಪ್ಪ ನಮ್ಮನ್ನ ಎಳ್ಕೊ ಹೋಗಕ್ ಬಂದವನೆ ಕಣಕ್ಕೋ, ನನ್ನ ಎಳ್ಕೊಂಡೋಗಿ ಕಡ್ದು ತಿನ್ಕೊಂಬಿಡ್ತಾನೆ ಕಣಕ್ಕೋ, ಹಂಗ ಕಾಣಕತ್ತಾನ ಯವ್ವ, ನಂಗೆ ಭಯ ಐತೈತೆ ಕಡೆ ಯಕ್ಕೋ.
ಚಾವ್ ಚೂ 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 ಚಾವ್ ಆ ಚೂ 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 ಚಾವ್ ಚಾವ್ ಆ ಚಾವ್ ಚಾವ್.
ಏ ಈ ಭಾಷೆ ನಂಗೂ ಬರುತ್ತೆ ಕಣೆ. ಛಾವ್ ಚೂ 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 ಛಾ ಚೂ ಚೂ ಚಾವ್ ಅಂಚ ಚು ಚು ಚಾವ್ ಕಾವು ಎಲ್ಲಕೋ.
ಹುಮ್ಮ ಹುಮ್ಮ ಹುಮ್ಮ.
ಅಯ್ಯಯ್ಯೋ, ಇದೇನೆ ಜಯಮ್ಮ ಯಾವ್ದ ಭಾಷೆ ಮಾತಾಡಕ್ ಹೋಗವ್ನ ಕೈಯಾಗ ಮುತ್ತು ಕೊಡ್ಸ್ಕತ್ತವಳೆ, ಅವನೇನು ಲಚ್ ಕೊಟ್ಕೊಂಡು ಕೊಡಕತ್ತಾನ ಮುತ್ತ. ಅಯ್ಯಯ್ಯೋ ಭಗವಂತ, ಇಂಥ ಟೈಮಾಗ ರೆಡ್ಡಿ ಬರಬಾರ್ದೆ. ಅಯ್ಯಯ್ಯೋ, ಇದು ಯಾವನಪ್ಪ ಇವನು ಈ ಊರಕ್ಕ ಹೊಸ್ದಾಗ್ ಬಂದಿರೋನು. ಅಯ್ಯಯ್ಯೋ, ಎಲ್ಲ ಹೆಣ್ಮಕ್ಳು ತಪ್ಕೊಂಡು ಮುತ್ತು ಕೊಡಕತ್ತಾನಲ್ಲ, ಕಾಪಾಡ್ರೋ ಕಾಪಾಡ್ರಿ ಎಲ್ಲ ಕಾಪಾಡ್ರೋ. ಅಯ್ಯ ಮಿಂಟ್ರು ಕೊಡ್ತಾನೆ ನನ್ಗ ಬಂದು ಮುತ್ತು ಕೊಡಕತ್ತಿ, ಏ ನಾಚ್ಕಿಲ್ದೋನ ಇತ್ಕೊಂಡ್ ಬಡ್ದೀನಿ ಅಂದ್ರೆ ಒಳ್ಳೆ ಬಟ್ಟ ಬಡ್ದಂಗೆ ಬಡ್ದ್ಬಿಡ್ತೀನಿ. ಮಿಂಟ್ರು ಕೊಡ್ತಾನ ನೀನ ನನ್ಗ ಮುತ್ತು ಕೊಡಕ್ ಬತ್ತಿ, ಏ ನಾಚ್ಕಿಲ್ದೋನ ಎದಕ್ಲೆ ಕೊಟ್ಟಿ ನನ್ಗ ಮುತ್ತು? ನಿನ್ನ ಯಾರಲ್ಲೇ ಕೊಡುವಂದವರು? ನನ್ನ ಗಂಡ ಅವನಲ್ಲೇ, ನನ್ನ ಗಂಡಂಗೆ ಏನಾರು ಗೊತ್ತಾದ್ರೆ ಬಿಡ್ತಾನ ನಿನ್ನ ಮಗನ, ಯಾವಲ್ಲೇ ನೀನು?
ಆ ಚು ಚು ಚಾವ್ ಚೂ ಚೂ ಚಾವ್ ಚಾ ಕೌ ಚೂ ಚೂ ಚಾವ್ ಆ ಚು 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 ಚಾವ್.
ಅವನೇನೆ ಜಯಮ್ಮ ಏನೋ ಬೈಯಕತ್ತಾನಲ್ಲ, ನೀನೇ ಕೊಡುವಂತಾನೇನೋ ಒಂದೇ ಅಂತ ಅನ್ನಕತ್ತಾನಲ್ಲೇ. ಅಯ್ಯೋ ನಿನ್ ತಿಥಿ ಕಾಣಿಸ್ತಾನೆ ಕಣೆ ಅವನು. ಅವನು ಯಾರೇ, ಯಾವ ಊರವನೇ? ಇವತ್ತೇ ಮೊದ್ಲಲ್ಲೇ ನಮ್ಮ ಊರಾಗ ನೋಡ್ತಿರೋದು ಇವನ್ನ ಅಪ್ಪ ಮಾರಾಯ.
ಆ ಚು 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 ಚಾವ್ ಚೂ ಕಾ ಚು ಚು ಚಾವ್ ಆ ಚು ಚು ಚಾವ್.
ಏನಕ್ಕ ಅವನು ಏನೋ ಹುಚ್ಚ ಪಚ್ಚ ಉಯ್ತೀನಿ ಏನಕತ್ತಾನ, ನಿನ್ನ ಮ್ಯಾಗ ಹುಚ್ಚುಯ್ತಾನಂತೆ ನಿನ್ ಬಾಯಕ್ಕ ಏನೋ ಮಾತಾಡ್ತಿರೋದು ಅವನು, ಕೆಟ್ಟ ಕೆಟ್ಟ ಮಾತಾಡಕತ್ತಾನಲ್ಲೇ ಯಕ್ಕ. ನಿನ್ ಬಾಯಕ್ ಹುಚ್ಚೈತಿ, ನಿನ್ ಮೈಯಾಕ ಹುಚ್ಚೈತಿ, ಹಂಗ ಹಿಂಗ ಅಂತೇನೇನೋ ಅನ್ನಕತ್ತಾನೆ, ಒಂದ ಮಾಡ್ತಾನಂತೆ ಒಂದ ಕೆಟ್ಟ ಕೆಟ್ಟ ಪದ ಅಂತೆಲ್ಲ ಅನ್ನಕತ್ತಾನಲೇ ಯಕ್ಕ. ಅಯ್ಯೋ ಮಿಂಟ್ರು ಕೊಡ್ತಾನೆ ಮುತ್ತು ಕೊಟ್ಟರೋದಲ್ಲ ಹುಚ್ಚೈತೀನಿ ಅಂತಿ, ಬಾ ಮಿಂಟ್ರು ಕೊಡ್ತಾನೆ ನಿನ್ಗ ಹೆಂಗೋ ನೋಡ ಬಿಚ್ಚಾಕ ಮಾಡ್ಕೊ ಬದ್ದು ಕೊಡಿಸ್ತೀನಿ ಬಾ ಬೋಡ್ಡಿ ಮಗನ, ಇವತ್ತು ನಿನ್ಗ ನೀನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲಪ್ಪ. ಅಯ್ಯಯ್ಯೋ, ಇದೇನಪ್ಪ ಊರ ಹೆಂಗಸ್ರು ನಮ್ಮ ಹುಡುಗನ ಹಿಂಗೆ ಹಿಡ್ಕೊಳವನೆ. ಏ ಬಿಡೆ ಬಿಡೆ ಜಯಮ್ಮ ಬಿಡೆ, ನಮ್ಮ ಹುಡುಗನ ಎದಕ್ಕೆ ಹಂಗೆ ಹಿಡ್ಕೊಂಡು? ನನ್ನ ಲವರ್ ಕಡೆ ಅವನು, ನನ್ನ ಲವರ್ನ ಎದಕ್ಕೆ ಹಂಗೆ ಹಿಡ್ಕೊಂಡು? ಬಿಡೆ ಬಿಡೆ, ಕೈಗೆ ನೋವು ಬಂದದ್ದು ಬಿಡೆ, ಮೊದಲೇ ಚೀನಾ ಹುಡುಗ ಅವನು, ಬಿಡೆ ಎದಕ್ಕೆ ಹಂಗೆ ಹಿಡ್ಕೊಂಡು ಬಿಡೆ. ಏನ ಈತ ನಿನ್ ಲವರೇ? ಅಯ್ಯೋ ನಿನ್ ಮುಸುಡಿಯ ಕಷ್ಟ ಅಕ್ಕ, ನಮ್ಮ ಊರಕ್ಕೆ ಯಾವ ಹುಡುಗರು ಸಿಗ್ಲಿಲ್ಲ ತಾಯಿ ನಿನ್ಗ. ಹಾ ಇವನಿಯ ಸಿಕ್ತವನು ನೋಡಕ್ಕೆ ಹೆಂಗವನೇ ಒಳ್ಳೆ ಯಪ್ಪ, ಕೂದ್ಲ ನೋಡ ಅವ್ನ ಮಗ ನೋಡ, ಒಳ್ಳೆ ನಾಯಿ ತಿಕ್ಕ ಇದ್ದಂಗೆ ಐತಿ. ಹಾ ಇಂತಿವನ್ ಹೋಗಕ್ ಮದುವೆ ಆಯ್ತಿದ್ಯಾನೆ ಯಪ್ಪ ಭಗವಂತ. ನಿಮ್ಗೆಲ್ಲ ನೋಡಿ ಹೊಟ್ಟೆ ಉರಿತೈತಲ್ಲ, ಹೊಟ್ಟೆ ಉರಿತೈತಲ್ಲ, ನಮ್ಮ ಹುಡ್ಗನ್ ನೋಡಿ ನಮ್ಮ ಹುಡ್ಗನ್ ನೋಡಿ ಹೊಟ್ಟೆ ಉರ್ಕೊಂಬೇಡಿ. ಅವ್ನು my sweetheart, my sweet boy. ಅವನಂದ್ರೆ ನಂಗೆ ಎಷ್ಟು ಇಷ್ಟ ಗೊತ್ತಾ? ಅದಕ್ಕೆ ಅವನ ಮದುವೆ ಆಗ ಕರ್ಕೊಂಬಂದಿದ್ದೀನಿ ನಾನು. ನಾನು ಅವನು ಮದುವೆ ಆಗ್ತಿದ್ದೀವಿ, ಅದಕ್ಕೆ ನಮ್ಮ ಅಮ್ಮನ ಒಪ್ಪಿಗೆನೇ ಇದೆ, ನಮ್ಮ ಅಪ್ಪನ ಒಪ್ಪಿಗೆ ಯಾವಾಗ ಬೇಕು, ನಮ್ಮಮ್ಮ ಒಪ್ಕೊಂಡಿದ್ದಾರೆ, ನಾನು ಅವನು ಮದುವೆ ಆಗ್ತಿದ್ದೀವಿ ಅಷ್ಟೇ.
ಆ ನಮ್ಗೆಲ್ಲ ನೋಡಿ ಅಂತ ಹೊಟ್ಟೆನ ಉರಿತಿಲ್ಲ ಕಣ್ ತಾಯಿ, ಹೊಟ್ಟೆ ಉರಿತಿರ ನಿನ್ ನೋಡಿ. ಆ ಇವನ್ ಜೊತೆ ಹೆಂಗ್ ಬಾಳ್ತಿ ಹೆಂಗ್ ಬದುಕ್ತಿ, ಎಲ್ಲಾರ್ನು ಮುತ್ಕೊಂಡ್ ತಪ್ಕೊಂಡ್ ಮುತ್ಕೊಡ್ಕೊಂಡ್ ನಿಂತಿರ್ತಾರ. ಜಯಮ್ಮನ ತಪ್ಕೊಂಡ್ ಮುತ್ ಕೊಡ್ತಿದ್ದೆ ಈ ತೊತ್ತವ ಅಂತೇನ ನೀನು ಹೋದಾಗಿ ಏನು ರೋಡಾಗೆಲ್ಲ ನಿನ್ನ ಹಂಗಾರ ಅವ್ರ ಕಡೆಯವ್ರು ಯಾರು ಬಂದಂದ್ರ ಎಲ್ಲಾರ ಕೈಯಾಗ ಮುತ್ ಕೊಡ್ಸ್ಕೋಬೇಕು ನೀನು. ಅಬ್ಬಬ್ಬ, ನಿನ್ನೇನು ಹೆಂಡ್ತಿ ಹೆಣ್ಣು ಅಂತಾರ ಇಲ್ಲಾಂದ್ರ ಅದೇನೋ ಅಂತಾರಲ್ಲ ತಾಸಿ ಅಂತ ಹಂಗೇನಾರ ಮಾಡ್ತಿರ್ಬಿಟ್ಟಾನ ಕರ್ಕೊಂಡು ಹೋಗಿ.
ಅಲ್ಲ, ಈಕೆ ಏನು ಹೇಳಕತ್ತಾಳ? ನನ್ನ ಕರ್ಕೊಂಡು ದಾಸಿ ಮಾಡ್ತಾನೆ, ನನ್ನ ಕರ್ಕೊಂಡು ಎದಕ್ಕೆ ದಾಸಿ ಮಾಡ್ತಾನೆ? ಎತ್ತ ಇವಳು ಹೇಳ್ತಿರೋದು ನಂಗೆ ಮೊದಲ ಇವಳು ಕಂಡ್ರೆ ಮಾತಾಡಕ್ಕೆ ಇಷ್ಟಿಲ್ಲ ಅಂತಂದ್ರೆ ನನಗೆ ಮಾತಾಡ್ತಾಳೆ. ಯವ್ವ ಭಗವಂತ, ಇವಳೇನೋ ಮಾತಾಡಕತ್ತಿರೋದು. ಹಾಂ, ಎಲ್ಲರೂ ಬಂದು ತಪ್ಕೊಂಡ್ಬಿಟ್ರೆ ದಾಸಿ ಆಗ್ತೀವಿ. ಕ್ಯಾಜುವಲಾಗಿ ತಪ್ಕೊಂತಾರ, ಫ್ರೆಂಡ್ಶಿಪ್ ಅವ್ರ ಕಡೆ ಹಂಗ ಇರೋದು, ಅದಕ್ಕೆ ತಪ್ಕೊಂತಾರ. ತಪ್ಕೊಳ್ಳೋದ್ರಾಗ ಏನೈತಿ? ನಮ್ಮ ಹುಡುಗ ನೋಡಿ ಒಟ್ಟರ್ಕೊಂಡು ಸಾಯ್ತಿದ್ಯಲ್ಲ, ನಿನ್ನ ಮಗಳ ಗಂಡ ನಿಂಗೆ ಸಿಕ್ಕಿಲ್ಲ ಅಂತೇಳಿ. ಹಾಂ, ನಮ್ಮ ಅಣ್ಣಂಗೆ ಮೋಸ ಮಾಡೋದ್ಲು, ಇವಾಗ ಏನು ಮಾಡ್ತಾಳೆ ಮಾಡಲಿ. ಹ್ಞೂ, ಮಾಡಲಿ ಮಾಡಲಿ, ನಿಮ್ದು ಎಷ್ಟು ನಡೆಯುತ್ತೆ ಅಷ್ಟು ಆಟ ಒಳ್ಳೆ ಮಾಡ್ರಿ ಮಾಡ್ರಿ, ನಾನು ನೋಡ್ತೀವಿ ಕಣ್ಣಾರ. ನಮ್ಮ ಹುಡುಗನ್ ನೋಡಿ ಒಟ್ಟರ್ಕೊಂಡು ಸಾಯ್ಬೇಡ, ನಮ್ಮ ಹುಡುಗಂಗೆ ಕಣ್ಣೆಸರಾಗುತ್ತೆ.
ಏನು ಲಕ್ಷ್ಮಕ್ಕ ಬೆತ್ತಗಾಳೆ ಅಂದ್ಬಿಟ್ಟು ಭಾರಿ ನಿಗ್ರಾಡಕತ್ತಿ. ಜುಟ್ಟು ಜುಟ್ಟು ಕಟ್ ಮಾಡ್ಬಿಡ್ತೀನಿ. ಹ್ಮ್ ಜುಟ್ಟು ಕಟ್ ಮಾಡ್ಬಿಟ್ಟು ಇದ್ಬಿಡ್ತೀನಿ. ನೋಡಕ್ಕ ಮೆತ್ಗಾಳೆ ಅಂದ್ಬಿಟ್ಟು ಆಡಿ ಅಂದ್ರ ಓ ನನ್ನ ಹತ್ರ ನನ್ನ ಮುಂದೆನೆ ಬಿಲ್ಡಪ್ ತಗೊಳಕ್ ಬರ್ತೀಯ ಮನೆ ಆಳಿ ತೊಡಗಾಲಿ ಒದ್ದಿನಿ ಅಂದ್ರೆ ನೋಡು ಫುಟ್ಬಾಲ್ ಫುಟ್ಬಾಲ್ ಆಗ್ಬಿಡ್ಬೇಕು ನೀನು. ಹ್ಮ್ ಏನು ಅವಾಜ್ ಹಾಕದ್ ನನಗೆ? ಏನಮ್ಮೆ ಅವಾಜ್ ಹಾಕದು?
ಮತ್ತೆ ನಮ್ಮ ಹುಡುಗನ್ ನೋಡಿ ಏನು ಆಡ್ಕೊಳ್ಳೋದು ನೀವು, ಏನು ಆಡ್ಕೊಳ್ಳೋದು? ಊರ ಹೆಂಗಸ್ರೆಲ್ಲ ಎದಕ್ಕೆ ಕಡ್ಕೊಂತೀರ ನಮ್ಮ ಹುಡುಗನ್ ನೋಡಿ? ಹಾಂ, ನೋಡಿ ಒಟ್ಟೂರಿ ಬರ್ತೈತಲ್ಲ ಅವನು ನೋಡಿದ್ರೆ ನಿಮಗೆ ಅದಕ್ಕೆ ಒಟ್ಟರ್ಕೊಂಡು ಸೈತ್ರ. ಹಾಂ, ಒಟ್ಟು ಬರ್ಕಿರು ಒಟ್ಟು ಬರ್ಕಿರು ನೀವು ಇಬ್ರು. ಹಾಂ, ಇಡೀ ಹೆಂಗಸ್ರೆಲ್ಲ ಊರ ಹೆಂಗಸ್ರೆಲ್ಲ ಒಟ್ಟು ಬರ್ಕಿರು. ನಮ್ಮ ಹುಡುಗನ್ ನೋಡಿ ಏನು ಒಂಥರ ಮೈಯೆಲ್ಲ ಉರಿಕತ್ತಾರ. ಹ್ಞೂ ಸುಪ್ನಾತ್ಗಿತ್ತಿರು. ಏನ ನಿಮ್ಮ ಹುಡುಗನ್ ನೋಡಿ ಆಡ್ಕ ಉರ್ಕತ್ತಿರೋದು ನಾವು? ನಾನ್ಯಾಕೆ ಅವನು ನೋಡಿ ಉರ್ಕಮ್ಮ? ಅವನು ಜಯಮ್ಮಂಗೆ ಮುತ್ಕೊಟ್ಟ, ಇವನು ಯಾವನ ಇವನು ಊರು ಬೇವರ್ಸಿ ನನ್ನ ಮಗ, ಜೊಲ್ಲ ನನ್ನ ಮಗ, ಜೊಲ್ಲಲ್ಲಿ ಕಟ್ ನನ್ನ ಮಗ ಅಂತೇಳಿ ನಾವು ಬೈಕಂತಿದ್ದು. ನಿಮ್ಮ ಹುಡುಗಂಗೆ ಯಾಕೆ ನಾವು ಬೈಮ? ಕರ್ಕೊಂಡೋಗಿ ಮನೆ ಒಳಗೆ ಅದೇನೋ ಅಂತಾರಲ್ಲ, ಗೊಂಬೆ ಮಾಡಿ ಇಟ್ಕವ, ಯಾರು ಬೇಡ ಅಂದರು ಸೋಕೆ ಸೊಳಕ್ಕೆ ಇಟ್ಕ. ಹಾಂ, ಸೋಕೆ ಸೊಳಕ ಬೀಗ ಮಾಡಿಸಿ ಇಟ್ಕ. ಹಾಂ, ನಿನ್ಗೆ ನಿನ್ನ ಹುಡುಗ ತಾನೆ ಯಾರು ಕತ್ ಕಿತ್ಕ ಹೋಗ್ಬಿಟ್ಟಾರ. ನೋಡಕ್ಕೆ ಒಳ್ಳೆ ತಣ್ಣ ತರಂಗ ಅವನ, ಮೈಯಾಗೆಲ್ಲ ತಣ್ಣ ಬರ್ತಾವಲ್ಲ. ಹ್ಞೂ, ತಣ್ಣ ತರಂಗ ಅವನ ಅಂತವನ್ನ ಕರ್ಕೊಂಬಂದ್ಬಿಟ್ಟು ಏನು ಊರಾಗ ಬಿಲ್ಡಪ್ ತಗಂತಾಳ. ಓಹೋ, ಏನು ಇವ್ ನಂಗೆ ಯಾರು ಇಲ್ಲೇನೋ, ಮುಚ್ಕೊಂಡು ಕರ್ಕೋಗೆ ಮೊದಲು.
啊，这这这这，我就该走，啊，这这这这这，
ನಿನ್ನ ಆಚು ಕುಚು ಕುಚು ಬಾಯಿ ಮಣ್ಣಾಕ ಹೋಗ ಮಾಡದೆ ಫಸ್ಟು. ಹಾಂ, ನಮ್ಮೂರಾಗ ಬಂದ್ಬಿಟ್ಟು ಆಚು ಕುಚು ಚಾ ಅಂತೆ, ಆಚು ಕುಚು ಕುಚು ಚಾ ಮುಚ್ಕೊಂಡು ಹೋಗಾತ. ನನ್ಗೆ ಬಾಯಾಕ ಬರ್ ಬರ್ದೆಲ್ಲ ಬರ್ತಾ ಮಕ ನೋಡ್ಕೊಂಡು ಮಕವನಿಂದ ಹೆಂಗೈತೆ ಅಂತೇಳಿ. ಅವಳು ಆಲೂಗಡ್ಡೆ ಮಕ್ತವಳು, ನೀನು ಮೆಣಸಿಕಾಯಿ ಮಕ್ತವನು, ಇಬ್ರು ಬೇಯಿಸಿದ್ರಿ. ಹೋಗ ಫಸ್ಟು. ಯಾಕ ನನಗಂತ ನೋಡಿ ಭಯಪಟ್ಟು ನಾನು ನಿನ್ನ ಮ್ಯಾಕ್ ಕುಂತಿರೋಳು, ನನ್ನ ಕೆಳ ಕಾಯ್ಲಿತ್ತಿಲ್ಲಕ್ಕೋ ನೋಡು, ಅಷ್ಟು ಭಯಂಕರವಾಗ ಅವನ. ಇವನ್ನ ಕರ್ಕೊಂಬಂದ್ಬಿಟ್ಟು ಏನು ಇವ್ರು ಸಾವುಕಾರ ಅಳಿಯ ಅಂತೆ. ಒಬ್ಬೊಬ್ಬ ಇವನ್ ಸಾವುಕಾರ ಅಳಿಯ ಒಳ್ಳೆ ಬೆಗ್ಗರಿದ್ದಂಗ ಅವನು, ಬಿಕ್ಸೆ ಬೇಡ ಅವ್ನು, ಬಿಕ್ಸೆ ಬೇಡ ಅವ್ನು, ಬಿಕ್ಸಕ ಬಿಕ್ಸಕ್ಕಿದ್ದಂಗ ಅವನು. ನಮ್ಮ ಅಮ್ಮ ಸರಿ ಎಷ್ಟೋ ಚೆನ್ನಾಗವನೆ. ಭಾಳ ಇನ್ಸಲ್ಟ್ ಮಾಡಬೇಡ್ರಿ ಊರ ಹೆಂಗಸ್ರುಗಳ. ಹಾಂ, ನೀವೆಲ್ಲ ನಮ್ಮನೆ ನಮ್ಮಲ್ಲಕ್ಕ ಕೂಲಿ ಹಾಕಿ ಬರ್ಬೇಕು ನೋಡ್ರಿ, ನಿಮ್ಗೆ ಕೂಲಿ ಕೊಡದೇ ಇರೋ ಹತ್ರ ಮಾಡ್ಬಿಡ್ತೀನಿ. ಹಾಂ, ಏನು ನಾಟಕ ಮಾಡ್ತೀರೇನು ನಮ್ಮ ಹತ್ರ? ಓಹೋ, ಅದು ಯಾವಾಗ ಕತೆ ಹೇಳ್ತಾರೆ ಕಣ. ಹ್ಞೂ, ನಮ್ಮ ನಮ್ಮ ಕೋಳಿಯಿಂದನೇ ಬೆಳಕಾಯ್ತಿತ್ತು ಅಂದ್ಬಿಟ್ಟು ಒಬ್ಬ ಅಜ್ಜಿ ಜಂಬ ಕೊಚ್ಕೊಂತಿದ್ಲಂತೆ. ಆಮೇಲೆ ಗೊತ್ತಾಯ್ತಂತೆ ಯಾಕೆ ಈಗ. ಹ್ಞೂ, ನನ್ನ ಕೋಳಿಯಿಂದಲ್ಲ, ಅದು ಪ್ರಕೃತಿ ನಿಯಮ ಅಂತೇಳಿ. ಏನು ನಿಮ್ಮ ಅಪ್ಪ ಒಬ್ನೇ, ಹಾಂ, ನಿಮ್ಮ ಅವ್ವ ಒಬ್ಳಿಯ ಕೂಲಿ ಇದು ಇಟ್ಟೋಳು. ಹಾಂ, ಎಕರೆ ಕಟ್ಲಿ. ಈಗ ಲಕ್ಷ್ಮಕ್ಕವ್ರು ಇಟ್ಟಿಲ್ಲ, ಲಕ್ಷ್ಮಕ್ಕನ ಮಗಳದು ಅವರೇ ಮಾಡಕತ್ತಿಲ್ಲ ಈಗ ಎಲ್ಲ. ಹ್ಞೂ, ನಾವೆಲ್ಲ ಕೂಲಿಯಾಕೆ ಹೋಗ್ತೀವಿ, ನಿಮ್ಮ ಮನೆಗೆ ಏನು ಬರಕಿಲ್ಲ. ನಾವು ಕೂಲಿಯಾಕೆ ಬರ್ದಂಗೆ ನಿಮ್ಮ ಹೊಲ ಹೆಂಗಾಗುತ್ತೆ ನೋಡುವಂತ ಕುಂದ್ರೆ. ಹಾಂ, ಇವತ್ತು ಅವಾಜ್ ಹಾಕಿದೆಯಲ್ಲ, ನಿಮ್ಮ ಅವ್ವ ಬರ್ಲಿ ಕೂಲಿಯಾಕೆ ಬರ್ರಮಿ ಅಂತೇಳಿ. ನಿಮ್ಮ ಅವ್ವಂಗೆ ಸರಿಯಾಗಿ ಗಿಡ ಪೆಟ್ಟು ಕಳಿಸ್ತೀವಿ ಲೌಡಿಗ. ಆಶು ಚಾಟ್ ಬಾ ಚ ಆಚೆ ಚ ಚ ಹೋಗೋಣ ಬಾ. ಏ ಸಾವುಕಾರ ಮಗಳೇ, ಈಗಲೇ ಹೇಳಕತ್ತಾನೆ, ನಿಮ್ಮ ಹುಡುಗನ ಏನಾರು ನಮ್ಮ ರೋಡಕ್ಕೆ ಏನಾರು ಕಳಿಸಿ ಅಂದ್ರ ಕಾಲ್ ಮರಿ ತಕೊಂಡ ಬಡ್ದು ಕಳ್ಸುದು ಇವನ್ಗ. ಮುಚ್ಕೊಂಡು ಎಳ್ಕೊಂಡು ಹೋದ್ರ ಸರಿ, ಇವ್ ನಿನ್ ಜೊತೆ ಇಟ್ಕ, ನೀನು ಮಾತಾಡ್ತಿತ್ತಾನೆ ಅವ್ನ ಜೊತೆ ಕುಚ್ಕ ಪುಚ್ಕ ಪುಚ್ಕ ಅನ್ಕೊಂಡು ಮಾತಾಡ್ಕ. ಒಳ್ಳೆ ಉಚಿತ್ನಂಗೆ ಆಡ್ಕೊಂಡು ಯಾರು ಬೈತಾನೆ ಯಾರು ಬಿಡ್ತಾನೆ ಒಂದು ಗೊತ್ತಾಗಿಲ್ಲ. ಇಬ್ರು ಸೇರ್ಕೊಂಡು ನಾಟಕ ಮಾಡ್ತೀರೇನ? ಇನ್ನೊಂದ್ಸರಿ ಏನಾರು ನಮ್ಮ ನೋಡಿ ಮಾತಾಡಿರಿ ಅಂದ್ರೆ ನಮ್ಮ ನಾಡ್ಕಂತಿದ್ರಿ ಅಂತಾನೆ ಅರ್ಥ. ಇವನ್ಗೂ ನಿನಗೂ ಹೊಡ್ತೀನಿ ಅಂದ್ರ ಕಾಲ್ ಮರಿ ಕಿತ್ತು ಬರ್ಬೇಕು ಹಂಗ ಬಡಿಯೋದು. ಇರೋದ ದೇವ್ ಕಳ್ಸಾಕತ್ತಾನೆ, ಸುಮ್ಮನೆ ಹೊಂಟು ಬಿಟ್ರ ಸರಿ. ಇನ್ನೊಂಕಿತ ಬಾರೆ ನಿನ್ ಲೌಡಿ ತಗ. ನನ್ನ ಕರ್ಮ, ಇವನ್ ಡ್ರಗ್ಸ್ ತಂದು ಕೊಡ್ತಾನ ಅಂದ್ಬಿಟ್ಟು ಸ್ಯಾಮ್ನ ಕರ್ಕೊಂಬಂದಿದ್ದೆ, ನಾನು ತಪ್ಪಾಗ್ಬಿಡ್ತು. ಊರ ಹೆಂಗಸ್ರು ಕೈಯಾಗೆಲ್ಲ ಬೈಸ್ಕೊಳತ್ತಾರ ಆಗ್ಬಿಡ್ತು. ನಡಿ ವಾಮ ಸ್ಯಾಮ್, ಚಾ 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 ಚಾ.
我这这啊这这这这。
ಒದ್ದಿನಿ ಅಂದ್ರೆ ಚಾಚು ಪುಚು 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 ಎಲ್ಲ ಬರ್ಬಿಡ್ಬೇಕು. ಹೋಗಲ್ಲ ಹುಡಿ ಮಗನ. ಹಾಂ, ಏನೋ ಬಂದು ಹೇಳ್ತಾನೆ ಇಲ್ಲಿ ಊರೆಂಗಸ್ರು ಮುಂದೆ ಹೋಗ. ನಮ್ಗ ಯಾವ್ದೋ ಬಸ್ ಮಾತಾಡಕ್ ಬರ್ತಾನ, ನಾವು ಬಿಟ್ಬಿಡ್ತೀವಾ? ಬೈದ ತಕ್ಷಣ ಹುರ್ಕೊಂಡು ಹೋಗ್ತಾನೆ. ಹೋಗ್ಲಿ ಹೋಗ್ಲಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.